ಫೆಬ್ರವರಿ ಐದರಿಂದ ಫೆಬ್ರವರಿ ಎಂಟರವರೆಗೆ ದಾಂಡೇಲಿ ತಾಲೂಕಿನ ವಿವಿಧೆಡೆಗಳಲ್ಲಿ ವಿದ್ಯುತ್ ವ್ಯತ್ಯಯ, ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ನಾಯಕ ಮಾಹಿತಿ. ವಿದ್ಯುತ್ ಮಾರ್ಗದ ಹತ್ತಿರ ಗಿಡ ಕಡಿಯುವುದು ಹಾಗೂ ಇನ್ನಿತರ ಕೆಲಸ ಕಾರ್ಯಗಳನ್ನು ಮಾಡುವ ನಿಟ್ಟಿನಲ್ಲಿ ಮತ್ತು ನಿರ್ವಹಣೆ ಕಾರ್ಯ ಇರುವ ಹಿನ್ನೆಲೆಯಲ್ಲಿ ಫೆಬ್ರವರಿ ಐದು ಸೋಮವಾರದಿಂದ ಫೆಬ್ರವರಿ ಎಂಟು ಗುರುವಾರದವರೆಗೆ ಬೆಳಿಗ್ಗೆ ಒಂಬತ್ತುವರೆ ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ದಾಂಡೇಲಿ ನಗರ ಸೇರಿದಂತೆ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯುತ್ ವ್ಯತ್ಯಯ ಉಂಟಾಗಲಿದ್ದು, ಸಾರ್ವಜನಿಕರು ಎಂದಿನಂತೆ ಸಹಕರಿಸುವಂತೆ ದಾಂಡೇಲಿ ಹೆಸ್ಕಾಂ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ನಾಯಕ ಅವರು ಭಾನುವಾರ ಸಂಜೆ ಐದೂವರೆ ಗಂಟೆಗೆ ನಗರದ ಹೆಸ್ಕಾಂ ಉಪವಿಭಾಗದ ಕಾರ್ಯಾಲಯದಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ಫೆಬ್ರವರಿ ಐದು ಸೋಮವಾರದಂದು ಗಾವುಟಾನ ನವಗ್ರಾಮ, ಫೆಬ್ರವರಿ ಆರು ಮಂಗಳವಾರ ಇಡಬ್ಲ್ಯೂಎಸ್ ವಸತಿಗೃಹ, ಅಂಬೇವಾಡಿ, ಬಸವೇಶ್ವರ ನಗರ, ಹದಿನಾಲ್ಕನೇ ಬ್ಲಾಕ್, ಆಜಾದ್ ನಗರ, ಸುಭಾಷ್ ನಗರ, ಜೆಎನ್ ರಸ್ತೆ, ನಂದಗೋಕುಲ ಗಾರ್ಡನ್, ಸಾರ್ವಜನಿಕ ಆಸ್ಪತ್ರೆ, ಸಿವಿಲ್ ನ್ಯಾಯಾಲಯ ವ್ಯಾಪ್ತಿ. ಫೆಬ್ರವರಿ ಏಳರಂದು ಬರ್ಚಿ ರಸ್ತೆ, ಹಳಿಯಾಳ ರಸ್ತೆ, ನಿರ್ಮಲ ನಗರ, ಎಸ್ಆರ್ಟಿ, ಟಿಆರ್ಟಿ, ಹಳೆ ಟಿಆರ್ಟಿ, ಹಸನ್ಮಾಳ, ಬಂಗೂರ್ ನಗರ, ವಿನಾಯಕ ನಗರ, ಮೂರು ನಂಬರ್ ಗೇಟ್, ಅಲೈಡ್ ಏರಿಯಾ, ಸುದರ್ಶನ ನಗರ ಹಾಗೂ ಅಂಬಿಕಾನಗರ ಗ್ರಾಮ ಪಂಚಾಯತ್ ವ್ಯಾಪ್ತಿ. ಫೆಬ್ರವರಿ ಎಂಟರಂದು ಪಟೇಲ್ ನಗರ, ಗಾಂಧಿನಗರ, ಗಾಂಧಿ ಚೌಕ್, ಐಪಿಎಂ, ಜನತಾ ಕಾಲೋನಿ, ದೇಶಪಾಂಡೆ ನಗರ, ಹಳೆ ದಾಂಡೇಲಿ ಮತ್ತು ಪಟೇಲ್ ನಗರದಲ್ಲಿರುವ ಹಳಿಯಾಳ, ಅಳ್ನಾವರ, ಪಟೇಲ್ ನಗರ ಪಂಪ್ ಹೌಸ್ ಮೊದಲಾದ ಕಡೆ ಬೆಳಿಗ್ಗೆ ಒಂಬತ್ತುವರೆ ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯ ಉಂಟಾಗಲಿದೆ. ದಾಂಡೇಲಿ ನಗರ ಹಾಗೂ ಗ್ರಾಮೀಣ ವ್ಯಾಪ್ತಿಯಲ್ಲಿ ತುರ್ತು ನಿರ್ವಹಣಾ ಕೆಲಸ ಇರುವ ಹಿನ್ನೆಲೆಯಲ್ಲಿ ವಿದ್ಯುತ್ ವ್ಯತ್ಯಯವಾಗಲಿದ್ದು, ನಿಗದಿತ ಸಮಯಕ್ಕಿಂತ ಮುಂಚಿತವಾಗಿ ನಿರ್ವಹಣಾ ಕಾರ್ಯ ಮುಗಿದಲ್ಲಿ ಮುಂಚಿತವಾಗಿಯೇ ವಿದ್ಯುತ್ ಪೂರೈಕೆ ಮಾಡಲಾಗುವುದು ಎಂದು ದೀಪಕ್ ನಾಯಕ ಅವರು ತಿಳಿಸಿದ್ದಾರೆ.
ದಾಂಡೇಲಿ ಹೆಸ್ಕಾಂ ಉಪವಿಭಾಗಕ್ಕೆ ಸಂಬಂಧಿಸಿದಂತೆ ಲೆವೆನ್ ಕೆ ವಿ ಹಾಗೂ ಎಲ್ ಟಿ ಮಾರ್ಗದಲ್ಲಿ ತುರ್ತು ನಿರ್ವಹಣೆ ಕೆಲಸವಿರುವ ಕಾರಣ ಮುಂದೆ ತಿಳಿಸಿದ ದಿನಾಂಕದಂದು ಕೆಲವು ಸ್ಥಳಗಳಲ್ಲಿ ವಿದ್ಯುತ್ ವ್ಯತ್ಯಯವಾಗುವುದು. ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಸಾಯಂಕಾಲ ಆರು ಗಂಟೆಯವರೆಗೆ ವಿದ್ಯುತ್ ವ್ಯತ್ಯಯವಾಗುವುದು. ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದಂದು ನಗರ ವ್ಯಾಪ್ತಿಯ ಗಾಂವ್ಠಾಣ ಪ್ರದೇಶದಲ್ಲಿ ವಿದ್ಯುತ್ ವ್ಯತ್ಯಯವಾಗುವುದು. ಅದೇ ರೀತಿ ಆರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರದಂದು E W S K H B colony, Ambewadi, Basaveshwara Nagar, fourteenth block, Azad Nagar, Subhash Nagar, Jain road, To Nandagokul Garden, General Hospital, court ಏರಿಯಾದಲ್ಲಿ ವಿದ್ಯುತ್ತಿನಲ್ಲಿ ವ್ಯತ್ಯಯವಾಗುವುದು. ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬರ್ಚಿ road, Haliyal road, Nirmal Nagar, S R T, T R T, old T R T, Hasanmad, Bangur Nagar, allied area number gate number three, Vinayak Nagar, Kundar Nagar, Sudarshan Nagar, Ambika Nagar ಪಂಚಾಯಿತಿಯ ವಿದ್ಯುತ್ ವ್ಯತ್ಯಯವಾಗುವುದು. ಅದೇ ರೀತಿ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪಟೇಲ್ ನಗರ್, ಗಾಂಧಿನಗರ್, ಗಾಂಧಿ ಚೌಕ್, I P M, Janata colony, Deshpande Nagar, Haliyal water supply, Alnavar water supply, Patel Nagar water supply ಇಲ್ಲಿ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಸಾಯಂಕಾಲ ಆರು ಗಂಟೆಯವರೆಗೆ ವಿದ್ಯುತ್ತಿನಲ್ಲಿ ವ್ಯತ್ಯಯವಾಗುವುದು. ಇದಕ್ಕೆ ಗ್ರಾಹಕರು ಸಹಕರಿಸಬೇಕಾಗಿ ವಿನಂತಿ.